ಬೆಳಗಾವಿ ಇರ್ಲಿ, ಈ 13 ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಕೊಟ್ಟು ಸುಮಾರು 5ರಿಂದ 6 ತಿಂಗಳಾತು. ರೈತರಿಗೆ ಇನ್ನೂ ಕೂಡ ಬಿಲ್ಲನ್ನು ಕೊಟ್ಟಿಲ್ಲ. DC ಅವ್ರು ಹೇಳ್ತಾರೆ 14 ದಿನದಲ್ಲೇ ನಾವು ಬಿಲ್ಲನ್ನು ಹಾಕಿಸ್ತೇವೆ ಅಂತೇಳಿ ಮೀಟಿಂಗ್ ಆ ಸಂದರ್ಭದಾಗ ಹೇಳ್ತಾರ. ಇಲ್ಲಿವರೆಗೆ ಆದ್ರೂ ಬಿಲ್ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಹಚ್ಚಿ ನಮ್ಮ ಮೇಲೆ ದೌರ್ಜನ್ಯ ಮಾಡಕಚ್ಚಾರ, ಏಕಾಏಕಿ ಅರೆಸ್ಟ್ ಮಾಡಿ ಒಳಗಾಕ್ತಾರ. ಇದು ಸರ್ಕಾರಕ್ಕೆ ಮತ್ತು ಸಕ್ಕರೆ ಮಂತ್ರಿ ಅವ್ರಿಗೆ, ಈ ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಶೋಭೆ ಅಲ್ಲ ಅಂತೇಳಿ ನಾವು ಮಾಧ್ಯಮದವ್ರ ಮುಖಾಂತರ ತಿಳಿಸ್ತಾ ಇದ್ದೇವೆ.
ಇವತ್ತಿನ ಕಾರ್ಯಕ್ರಮ ನಮಗೆ ಮುಖ್ಯ ಆಕತಿ. ಅದಕ್ಕೆ ಒಂದು ಇಲ್ಲಿದ್ದಂಥವರು ಪ್ರತಿಯೊಬ್ಬರು ನೀವೇನು ನಮ್ಮ ನಮ್ಮ ವಾಹನಗಳ ಮುಖಾಂತರ ಹೋಗ್ಬೇಕಂತ ಹೇಳಿ ಬಂದೀವಿ. ಆದ್ರೆ ಇಲ್ಲಿ ಕೂಡಿದಿಂದ ಎಲ್ಲರ ಅಭಿಪ್ರಾಯ ಏನೇನು ಬರ್ತೈತಿ, ಅವರ ಅನಿಸಿಕೆಗಳು ಏನು, ಇಲ್ಲಿರುವಂಥ ಆಡಳಿತ ಯಂತ್ರ ತಪ್ಪೈತೈತಿ ಅಂತ ತಿಳ್ಕೊಂಡು ನಾವು ಆ ಹೊತ್ನ್ಯಾಗ ನಾವು ಏನ್ ಮಾಡ್ಬೇಕಪ್ಪ ಅಂತೇಳಿ ಅಂದ್ರೆ ಇಡೀ ರಾಜ್ಯದ ಜನರಿಗೆ bagalkote ಜಿಲ್ಲೆ ರೈತ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ, ಏತಕ್ಕಾಗಿ ಹೋರಾಟ?
ತಪ್ಪ ಯಾರ್ದು?
ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ರೈತರ ಮಾಡ್ತಾರೆ ನಮ್ಗೆ ಇದು ಕಾಂಗ್ರೆಸ್ ಫ್ಯಾಕ್ಟ್ರಿ ಇದ್ರ ಕಾಂಗ್ರೆಸ್ ಹಾಕ್ತಾರೆ, ಬಿಜೆಪಿ ನಮ್ಮಲ್ಲಿ ಎಲ್ಲ ದುಡ್ಡು ಓಪನ್ ಆತಂದ್ ಸರ್.
ತಪ್ಪ ನಾ ಇಲ್ಲೇ ಕೂತಲ್ಲೇ ಬಂದು ರೊಕ್ಕ ತಗೊಂಡ್ ಹೋಗೋದ. ರೊಕ್ಕ ಬರ್ಲಿಕ್ಕಂದ್ರ ಬಿಸಿಲಿಗಾರ ಹೋಗುನು, ಅಲ್ಲಿ ಚಲೋ ಮುಂದೆ DCಗಾರ ಹೋಗುನು. ನಮ್ಗೇನ್ ಇಲ್ಲಿ ರೊಕ್ಕ ಕಬ್ಬು ಕೊಟ್ಟಿವಿ, ರೊಕ್ಕ ಕೊಟ್ರ ಸಾಕು.
ನಿಮ್ಮ ನಮಸ್ಕಾರ ಮಾಡಿ ನಾ ಕ್ಷಮೆ ಕೊಟ್ಟಿವಿ ಅವತ್ತ.